ಏಪ್ರಿಲ್ 23ಕ್ಕೆ ಯಾದಗಿರಿಗೆ ಜನಾಕ್ರೋಶ ಯಾತ್ರೆ ಯಾಳಗಿ. ರಾಜ್ಯ ಸರ್ಕಾರದ ವೈಫಲ್ಯಗಳನ್ನು ಜನರಿಗೆ ತಿಳಿಸುವ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷ ಹಮ್ಮಿಕೊಂಡಿರುವ ಜನಾಕ್ರೋಶ ಯಾತ್ರೆ ಏಪ್ರಿಲ್ 23ರಂದು ಯಾದಗಿರಿ ನಗರಕ್ಕೆ ಆಗಮಿಸಲಿದೆ ಎಂದು ಬಿಜೆಪಿ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ಅಮೀನ್ ರೆಡ್ಡಿ ಯಾಳಗಿ ಹೇಳಿದರು. ನಗರದ ಮಾಜಿ ಜಿಲ್ಲಾಧ್ಯಕ್ಷರ ನಿವಾಸದಲ್ಲಿ ಪತ್ರಿಕಾಗೋಷ್ಠಿಯನ್ನ ಕರೆದು ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಡಾಕ್ಟರ್ ಚಂದ್ರಶೇಖರ ಸುಬೇದಾರ್, ರಾಜಶೇಖರ ಗೂಗಲ್, ಆಡವೆಪ್ಪ ಜಾಕ, ನಗರ ಮಂಡಲಾಧ್ಯಕ್ಷರಾದ ಚಂದ್ರಶೇಖರ ಯಾಳಗಿ, ಗ್ರಾಮೀಣ ಮಂಡಲಾಧ್ಯಕ್ಷರಾದ ತಿರುಪತಿ ಹತ್ತಿಕಟಗಿ, ಜಿಲ್ಲಾ ಕಾರ್ಯದರ್ಶಿಯಾದ ದಾಮು ಪವಾರ್, ಬಸವರಾಜ ಅರುಣಿ, ತಿರುಪತಿ ವಿನೋದ್ ಗೂಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mallikarjuna Malikeri, NKS TV 4 news, Shahapur.
ಅಂತ ಅಮ್ಮಿರೆಡ್ಡಿ ಯಾಳಗಿಯವರು ನಾಳೆ 23ನೇ ತಾರೀಕಿಗೆ ನಡೀತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ಈಗ ಹೇಳಿದರು. 23ನೇ ತಾರೀಕಿನ ಇಡೀ ರಾಜ್ಯಾದ್ಯಂತ ನಡೀತಕ್ಕಂಥ ಕಾರ್ಯಕ್ರಮಗಳು. ನಮ್ಮ ರಾಜ್ಯಾಧ್ಯಕ್ಷರು ಮೈಸೂರಿಂದ ಪ್ರಾರಂಭ ಮಾಡಿದರು ಜನಾಕ್ರೋಶ. ತಾಯಿ ಚಾಮುಂಡಿ, ನಾಡದೇವತೆ ಚಾಮುಂಡಿ ದೇವಿ ಆಶೀರ್ವಾದ ತಗೊಂಡು ಮಾಡಿದರು. ಅದರ ಪ್ರಕಾರ ಬೆಳಗಾಮು, ಬಾಗಲಕೋಟೆ, ಬಿಜಾಪುರ, ಮೊನ್ನೆ 18ನೇ ತಾರೀಕು ಗುಲ್ಬರ್ಗ, ಬೀದರ್ ಮುಗೀತು. ಮತ್ತು 22ನೇ ತಾರೀಕಿನಾದ ಬಾಗಲಕೋಟೆ, ಇದು ಯಾವುದು ಕೊಪ್ಪಳ, ವಿಜಯನಗರ ಮುಗಿಸೋದು ರಾತ್ರಿ ಲಿಂಗಸೂರು ಹಾಲ್ಟ್ ಮಾಡಿ 23ನೇ ತಾರೀಕಿಗೆ ಬೆಳಗ್ಗೆ 10 ಗಂಟೆಗೆ ಯಾದಗಿರಿ, ಅದಾದ ನಂತರ ರಾಯಚೂರಿಗೆ ಹೋಗ್ತಕ್ಕಂಥ ಕಾರ್ಯಕ್ರಮ ಅದು.
ಬರ್ರಿ.
ಅದಕ್ಕೆ ನಾವು ಪೂರ್ವ ಸಭೆ ಈಗ ಆಲ್ರೆಡಿ ಯಾದಗಿರಿ ಜಿಲ್ಲಾ ಕೇಂದ್ರದ ನಮ್ಮ ಕಚೇರಿಯಲ್ಲಿನೂ ಮಾಡಿದ್ವಿ.
ಒಳಗಿದೇನು ಬರ್ರಿ, ಬಂದ್ರಿ. ಹಾಂ, ಹ್ಞೂ ರೀ, ಆಗ್ಯದ ಆಗ್ಯದ ಆಗ್ಯದ, ಬರ್ರಿ.
ಅದಾದ ನಂತರ ಮೊನ್ನೆ ಮತ್ತು ಸಾಯಂಕಾಲ ಮಂಡಲ ಯಾದಗಿರಿ ಮಂಡಲದ ಸಭೆ ಕರೆದು ಪೂರ್ವ ತಯಾರಿ ಅಲ್ಲಿ ಸಭೆ ಮಾಡಿದ್ವಿ.
ನಿಮ್ಸರಲ್ಲಿ ನಿಂತೀವಿ ಮತ್ತು ಈಗ ಚಾಲು ಮಾಡಿ, ಈಗ ಚಾಲು ಮಾಡಿ ಬರ್ರಿ.
ನಿನ್ನೆ ಗುರುಮಠಕಲ್ ಮಂಡಲದಲ್ಲಿನೂ ಸ್ವತಃ ನಾನೇ ಹೋಗಿ ಅಲ್ಲಿ ಎಲ್ಲ ಮಂಡಲ ಅಧ್ಯಕ್ಷರು ಮತ್ತು ನಮ್ಮ ನಾಯಕರಾದಂಥ ಲಲಿತಾ ಅನ್ಪೂರ್ ಅವರ ನೇತೃತ್ವದಲ್ಲಿ ಸಭೆ ಕರೆದು ಪೂರ್ವ ಸಭೆ ಮಾಡಿ ಅವು ಸಾಕಷ್ಟು ಜನರನ್ನು ಸೇರಿಸಿ ಮತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಚುರುಕು ಮುಟ್ಟಿಸ್ತಕ್ಕಂಥ ಕೆಲಸ ಮತ್ತು ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಅತ್ಯಂತ ಯಶಸ್ವಿ ಕಾರ್ಯಕ್ರಮ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಆಗ್ಬೇಕಂತ ಆ ದಿಕ್ಕಿನಾಗ ನಾವು ಹೋರಾಟ ಮಾಡ್ಕೊಂಡು ಎಲ್ಲ ಮುಖಂಡರು ಅದಕ್ಕೆ ನಮ್ಮ ಸ್ಪಂದನೆಗೆ ಸಹಕಾರ ಎಲ್ಲ ನಮ್ಮ ಯಾದಗಿರಿ ಮುಖಂಡರಿರ್ಬೋದು, ನಮ್ಮ ಶಹಾಪುರ ಮುಖಂಡರಿರ್ಬೋದು, ನಮ್ಮ ರಾಜ್ಯ ಉಪಾಧ್ಯಕ್ಷ ನಮ್ಮ ಮಾಜಿ ಸಚಿವರಾದಂಥ ರಾಜಗೌಡರು ಸಂಪೂರ್ಣ ಬೆಂಬಲ ಸೂಚಿಸಿ ಅವರು 2-3 ದಿವಸ ಊರಲ್ಲೇ ಕುಂತು ಎಲ್ಲ ಹಳ್ಳಿಗೆ ಸಂಪರ್ಕ ಮಾಡಿ ಜಾಸ್ತಿ ಜನರನ್ನು ಸೇರಿಸಿ ಯಶಸ್ವಿ ಕಾರ್ಯಕ್ರಮ ಮಾಡಮಂತ ಆಲ್ರೆಡಿ ನಮಗೆ ನಿನ್ನೆ ಆಶ್ವಾಸನೆ ಕೊಟ್ಟರೆ ಅದರ ಪ್ರಕಾರ ಅವ್ರನ್ನ ಅಲ್ಲಿ ಇದು ಮಾಡಕತ್ತಾರೆ. ಆ ದಿಕ್ಕಿನಾಗ ಇವತ್ತೇನಾದ್ರು ಶಹಾಪುರ ಮಂಡಲದಲ್ಲಿ ನಮ್ಮ ಅಮಿರೆಡ್ಡಿ ಅವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಶಹಾಪುರದಿಂದಲೇ ಹೆಚ್ಚಿನ ಸಂಖ್ಯೆ ಜನಜಾಗೃತಿ ಸಭೆಯಲ್ಲಿ ಯಾದಗಿರಿ ಸೇರಿಸ್ತಕ್ಕಂಥ ಪೂರ್ವಭಾವಿ ಸಭೆ ಮಾಡಿ ಇಲ್ಲಿ ಪತ್ರಿಕಾಗೋಷ್ಠಿ ಮುಖಾಂತರನೂ ನಮ್ಮ ಕಾರ್ಯಕರ್ತರಿಗೆ ಮತ್ತು ಎಲ್ಲ ಸಾರ್ವಜನಿಕರಿಗೆ ತಿಳಿಸಿ ಜನರಿಗೆ ಭಾಗವಹಿಸ್ತಕ್ಕಂಥ ದಿಕ್ಕಿನಾಗ ಮನವಿ ಮಾಡೋದಕ್ಕೆ ಪತ್ರಿಕಾಗೋಷ್ಠಿ ಕರೆದು.
ವಿರುದ್ಧ
ಜನಾಕ್ರೋಶದ ಒಂದು ಹೋರಾಟ ಏನಿದೆ, ಬರುವಂಥ 23ನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಒಂದು ದೊಡ್ಡ ಪ್ರಮಾಣದ ಜನಾಕ್ರೋಶದ ಆ ಒಂದು ಪ್ರತಿಭಟನೆಗೆ ನಮ್ಮ ರಾಜ್ಯ ನಾಯಕರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ಸರ್ಕಾರದ ವಿರುದ್ಧ, ಸರ್ಕಾರದ ಅಲ್ಪಸಂಖ್ಯಾತರ ಒಂದು ತುಷ್ಟೀಕರಣ ಮತ್ತು ದಲಿತರ ಹಣವನ್ನು, SCP TSP ಹಣವನ್ನು ದುರ್ಬಳಕೆ ಮಾಡಿಕೊಂಡಿರೋದ ವಿರುದ್ಧವಾಗಿ ಮತ್ತು ಬೆಲೆ ಏರಿಕೆಯ ವಿರುದ್ಧವಾಗಿ ಸಾಕಷ್ಟು ವಸ್ತುಗಳ ಬೆಲೆಗಳನ್ನು ಈಗಾಗಲೇ ಗಗನಕ್ಕೇರಿದೆ. ಅದೆಲ್ಲರ ವಿರುದ್ಧ ಬೃಹತ್ತಾದಂಥ ಹೋರಾಟವನ್ನು ಜನಾಕ್ರೋಶ ಮೂಲಕ ಇವತ್ತು ಆ ಒಂದು ಹೋರಾಟವನ್ನು 23ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಯಾದಗಿರಿಯಲ್ಲಿ ಹಳೆ ತಹಶೀಲ್ ಆಫೀಸಿಂದ ಸುಭಾಷ್ ಸರ್ಕಲ್ವರೆಗೆ ಬೃಹತ್ ಮೆರವಣಿಗೆಯ ಮುಖಾಂತರ ಸುಭಾಷ್ ಸರ್ಕಲಲ್ಲಿ ಬಹಿರಂಗ ಸಭೆ ನಡೀತದೆ. ಆ ಒಂದು ಕಾರ್ಯಕ್ರಮಕ್ಕೆ, ಆ ಒಂದು ಹೋರಾಟಕ್ಕೆ ನಮ್ಮ ರಾಜ್ಯದ ನಾಯಕರು ಇವತ್ತು ರವಿಕುಮಾರ್ ಅವರು, CT Ravi ಅವರು ಮತ್ತು ಅನೇಕ ನಾಯಕರು ಆ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ. ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರಂತ ಆರ್ ಅಶೋಕಣ್ಣವರು ಸಹಿತ ಆ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ. ಮತ್ತು ಈಗ ನಮ್ಮ
ರಾಜ್ಯಾಧ್ಯಕ್ಷರು ಬರಲ್ಲ.
ಬರ್ತಾರೆ, ಹೇಳಿದ್ವಿ ರಾಜ್ಯಾಧ್ಯಕ್ಷರಂತ ಬಿ ವಿಜೇಂದ್ರ ಅವರ ನೇತೃತ್ವದಲ್ಲಿ ಅವರು ಸಹಿತ ಆಗಮಿಸ್ತಾರೆ. ಮತ್ತು ನಮ್ಮ ನಾಯಕರಂತ ಜಿಲ್ಲಾ ರಾಜ್ಯ ಮಟ್ಟದ ಉಪಾಧ್ಯಕ್ಷರಂತ ರಾಜುಗೌಡರು ಆ ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾರೆ. ಎಲ್ಲ ನಾಯಕರು ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳುವ ಮುಖಾಂತರ ಮತ್ತು ಒಂದು ಬೃಹತ್ತಾದ ಪ್ರತಿಭಟನೆಯನ್ನು ಯಾದಗಿರಿ ನಗರದಲ್ಲಿ ಜಿಲ್ಲಾ ಕಾರ್ಯಕ ಹೋರಾಟವನ್ನು ಮಾಡ್ತೀವಿ. ಮತ್ತು ಕಳೆದ ಒಂದು ವಾರದ ಹಿಂದ್ಗಡೆ ಮತ್ತು ನಮ್ಮ ತಾಲೂಕಿನಲ್ಲೂ ಸಹಿತ ಈ ರಸ್ತಾಪೂರು, ಶಾದಹಳ್ಳಿ, ಕೊಂಗಂಡಿ ಭಾಗದಲ್ಲಿ ಮಂಡಗಳಿ ಗ್ರಾಮಗಳಲ್ಲಿ ಅತಿ ಹೆಚ್ಚು ಆನೆಕಲ್ಲುಗಳು ಬಿದ್ದು ಸಂಪೂರ್ಣವಾಗಿ ಭತ್ತ ನಾಶ ಆಗಿದೆ ಮತ್ತು ರಾಶಿ ಮಾಡಲಿಕ್ಕೆ ಬರಲಾರಂಥ ಪರಿಸ್ಥಿತಿಯಾಗಿ ಹೋಗ್ಯದ. ಈಗಾಗಲೇ ಮಂತ್ರಿಗಳು ಸಹಿತ ಹೋಗಿ ಬಂದಾರ, DC ಅವರು ಹೋಗಿ ಬಂದಾರ. ಇವತ್ತು ನಾವು ಸಹಿತ ಮನವಿ ಮಾಡ್ತೀವಿ, ಬರೀ ನೀವು ಕಾಟಾಚಾರಕ್ಕೆ ಹೋಗಿ ಬಂದಂಗೆ ಆಗಬಾರ್ದು, ಅವರಿಗೆ ಅತಿ ಹೆಚ್ಚಿನ ಒಂದು ಪರಿಹಾರವನ್ನು ಕೊಡ್ಬೇಕಂಥೇಳಿ ಇವತ್ತು ನಿಮ್ಮ ಮೂಲಕ ಅವರಿಗೆ ಆಗ್ರಹವನ್ನು ಮಾಡೋಂಥ ಕೆಲಸವನ್ನು ಮಾಡ್ತಾರೆ. ಅಧ್ಯಕ್ಷರು ಸಹಿತ ಅವತ್ತು 23ನೇ ತಾರೀಕು ಆ ಒಂದು ಹಾಳಾಗಿರುವಂಥ ಬೆಳೆಯನ್ನು ವೀಕ್ಷಣೆ ಮಾಡೋಂಥ ಕೆಲಸನ ಅವತ್ತು 23ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಆ ಮಾರ್ಗವಾಗಿ ಬರೋದರಿಂದ ಆ ವೀಕ್ಷಣೆ ಮಾಡೋಂಥ ಕೆಲಸನ ನಾವು ಮಾಡ್ತೀವಿ. ಮತ್ತು ಹೆಚ್ಚಿನ ಒಂದು ಪರಿಹಾರ ಕೊಡ್ಬೇಕಂತೇಳಿ ನಾನು ಸಹಿತ ಸರ್ಕಾರಕ್ಕೆ ಮೂಲಕ ಮನವಿಯನ್ನು ಮಾಡೋಂಥ ಕೆಲಸನೂ ನಾವು ಮಾಡ್ತೀವಿ.
ಕಾರ್ಯಕರ್ತರು ಕ್ಷೇತ್ರದಲ್ಲಿ.
ಕಾರ್ಯಕರ್ತರು ಮತ್ತು ಜನರ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕಾಗ್ಯದ. ಇವತ್ತು ಸಾಕಷ್ಟು ಬೆಲೆಗಳು, ಪ್ರತಿಯೊಂದು ಬೆಲೆಗಳು ಸಹಿತ ಇವತ್ತು ಹೆಚ್ಚಿನ, ಇವತ್ತೇನು ನಾವು ಫ್ರೀ ಬಸ್ ಕೊಡ್ತೀವಿ, ಫ್ರೀ ಅಕ್ಕಿ ಕೊಡ್ತೀವಿ, ಫ್ರೀ ಏನು ಕೊಡ್ತೀವಿ ಅಂತ ಹೇಳಿದ್ರು ಸಹಿತ ಅದನ್ನು ಬೇರೆ ರೀತಿಯಲ್ಲಿ ವಸೂಲಿ ಮಾಡೋಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾಯಿದೆ. ಅದೆಲ್ಲರ ವಿರುದ್ಧ ನಾವು ಒಂದು ಹೋರಾಟ ನಮ್ಮ ಕ್ಷೇತ್ರದಿಂದ ಸಹಿತ ಶಹಾಪುರ ಮತಕ್ಷೇತ್ರ ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತು ನಮ್ಮ ಪಕ್ಷದ ವತಿಯಿಂದ ಮತ್ತು ಜನಸಾಮಾನ್ಯರು ಸಹಿತ ಆ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳೋಂಥ ನಿರೀಕ್ಷೆ ಇದೆ. ನಾವು ಸಹಿತ ಎಲ್ಲರಲ್ಲಿ ಮನವಿ ಮಾಡ್ತೀವಿ, ಇಂಥ ಒಂದು ಪ್ರತಿಭಟನೆಯಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಈ ಒಂದು ಪ್ರತಿಭಟನೆ ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡ್ತೀನಿ. ಅಧ್ಯಕ್ಷ ಕೊಡಮ್ರಿ.